ಇಲ್ಲಿ ಸಖತ್ತಾಗಿ ಪ್ಲ್ಯಾನ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು ವಿನಯ್ ಅವರು, ಕಾರ್ತಿಕ್ ಅವರು. ಇಲ್ಲಿ ಯಾಕಂದರೆ ಕ್ಯಾಪ್ಟನ್ಸಿ ಟಾಸ್ಕ್ ಯಾರ ನಡುವೆ ಬಿದ್ದಿದೆ ಹೇಳಿ? ಸಂಗೀತ ಅವರೇ ಮತ್ತು ತುಕಾಲಿ ಸಂತೋಷ್ ಅವ್ರ ನಡುವೆ ಕ್ಯಾಪ್ಟನ್ಸಿ ಟಾಸ್ಕ್ ಇದೆ. ನೀವು ಎಪಿಸೋಡ್ ನೋಡಿರ್ತೀರ, ನಿನ್ನೆ ಎಪಿಸೋಡು. ಆ ಎಪಿಸೋಡ್ನಲ್ಲಿ ಇಬ್ಬರು ಯಾರು ಯಾರು ಕ್ಯಾಪ್ಟನ್ ಆಗ್ತಾರಂತ ಅದು ನೋಡೋದಿದೆ. ಅಲ್ಲಿ ಇಬ್ಬರು ನಡುವೆ ಟಾಸ್ಕ್ ಬಿದ್ದೇ ಬೀಳುತ್ತೆ. ಅದರಲ್ಲಿ ಇಲ್ಲಿ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಕಾರ್ತಿಕ್ ಮತ್ತು ವಿನಯ್ಗೆ ಸಂಗೀತ ಅವರು ಕ್ಯಾಪ್ಟನ್ ಆಗೋದು ಇಷ್ಟವೇ ಇಲ್ಲ. ನಿಮಗೆ ಗೊತ್ತಿದೆ, ಅವ್ರದ್ದೆಲ್ಲ ಫುಲ್ ಕ್ಲ್ಯಾಶ್ ನಡೀತಾನೆ ಇರುತ್ತೆ ಅವಾಗ ಅವಾಗ, ಬರೀ ಜಗಳಗಳು ಜಗಳ. ಅದ್ರ ಸಲುವಾಗಿ ತುಕಾಲಿ ಹೆಂಗಾದರೂ ಮಾಡಿ ಕ್ಯಾಪ್ಟನ್ ಮಾಡಿಸ್ಬೇಕು ಅಂತ ಇಲ್ಲಿ ಹೆವಿ ಕ್ಯೂರಿಯಾಸಿಟಿ ಇದೆ ಎಲ್ರಿಗೂ. ಮನೆಯಲ್ಲಿ ಸಿಕ್ಕಾಪಟ್ಟೆ ಕ್ಯೂರಿಯಾಸಿಟಿ ಅಂತಲೇ ಹೇಳ್ಬೋದು. ತುಕಾಲಿ ಅವರು ಯಾವಾಗಿಂದ ಆಸೆ ಇದೆ ಗುರು, ಅದ ಅದು ಕನಸು ನನಸಾಗುತ್ತಾ ಒಂದು ಸರ್ತಿ ಆದರೂ ನೋಡಬೇಕು ಅನ್ನೋ ಒಂದು ಆಸೆ ಇದೆ ಎಲ್ರಿಗೂ. ಅದೇ ಇಲ್ಲಿ ಡಿಸ್ಕಷನ್ ನಡೀತಾ ಇದೆ. ಇಲ್ಲಿ ನೋಡ್ಬೋದು ನೀವು, ತುಕಾಲಿ ಸಂತೋಷ್ ಅವ್ರಿಗೆ ಕರ್ಕೊಂಡು ಹೋಗಿ ಫುಲ್ಲು ಪ್ಲ್ಯಾನ್ಗಳನ್ನ ಹೇಳ್ತಾ ಇದ್ದಾರೆ. ಗುರು ನೀನು ಕರೆಕ್ಟಾಗಿ ನೀನು ಆಡಲೇಬೇಕು, ಅದು ಎಂಥ ಕಷ್ಟ ಬಂದರೂ ಪರವಾಗಿಲ್ಲ ಆಡಲೇಬೇಕು. ಕೆಲವೊಂದು ಮೈಂಡ್ ಗೇಮ್ ಏನಾದರೂ ಕೊಟ್ಟಿದ್ರಂದರೆ ನಮ್ಮ ಕಡೆ ಸುಮ್ಮನೆ ಅಬ್ಸರ್ವ್ ಮಾಡ್ತಾಯಿರು, ನಾವು ಸ್ವಲ್ಪ ಸಿಗ್ನಲ್ ಕೊಡ್ತಾ ಇರ್ತೀವಿ, ನಮಗೇನಾದರೂ ಗೊತ್ತಾದರೆ ಹೆಲ್ಪ್ ಮಾಡ್ತಾ ಇರ್ತೀವಿ. ಅದರಲ್ಲಿ ಫಿಸಿಕಲ್ ಟಾಸ್ಕ್ ಇತ್ತಂದರೆ ಫಿಸಿಕಲ್ ಟಾಸ್ಕ್ ಇತ್ತಂದರೆ ನೀನು ಆಡಲೇಬೇಕು, ಅದರಲ್ಲಿ ಇನ್ನೊಂದು ಮಾತಿಲ್ಲ. ಯಾಕಂದರೆ ಫಿಸಿಕಲಿ ತುಂಬ ಸ್ಟ್ರಾಂಗ್ ಇದ್ದಾಳೆ ಸಂಗೀತ, ಅವಳಿಗೆ ಫಿಸಿಕಲ್ ಟಾಸ್ಕ್ ಯಾವ್ದಾದ್ರು ಕೊಟ್ರಂದರೆ ಅದು ಮಾಡೋ ಅರ್ಹತೆ ಇರುತ್ತೆ ಅವಳಿಗೆ. ಬಟ್ ನೀನು ತಪ್ಪ ಟ್ರೈ ಮಾಡು, ಸುಮ್ಮನೆ ನಗಾಡ್ಕೊಂಡು ಕಾಮಿಡಿ ಮಾಡ್ಕೊಂಡು ಇರಬೇಡ, ಸ್ವಲ್ಪ ಸೀರಿಯಸ್ ಆಗಿ ಕ್ಯಾಪ್ಟನ್ಸಿ ಟಾಸ್ಕಲ್ಲಾದರೂ ಸೀರಿಯಸ್ ಆಗಿ ಒಂದು ಏನಾದರೂ ಮಾಡು ಗುರು, ನೀನು ಒಟ್ಟ ಇದು ಮಾಡು. ನಾವು ಹೆಂಗಾದರೂ ಮಾಡಿ ಸಂಗೀತಾಗೆ ಸ್ವಲ್ಪ ನಾವು ಏನಾದರೂ ಕಿರ್ಚಕ್ಕೆ ಪ್ರಯತ್ನ ಮಾಡ್ತೀವಿ, ಡೈವರ್ಟ್ ಮಾಡ್ತೀವಿ, ಸಂಗೀತಾಗೆ ಮಾತಾಡಿಸ್ಬಿಟ್ಟು ಏನಾದರೂ ಮಾಡ್ತೀವಿ ಒಟ್ಟಾರೆ ಅಂತ ಇಲ್ಲಿ ಕಾರ್ತಿಕ್ ಮತ್ತು ವಿನಯ್ ಅವರು ಫುಲ್ಲು ತುಕಾಲಿಗೆ ಫುಲ್ಲು ತಲೆ ತುಂಬ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ನೀನು ವಿನ್ ಆಗಲೇಬೇಕು, ಇನ್ನು ಸಂಗೀತ ಏನಾದರೂ ಕ್ಯಾಪ್ಟನ್ ಆದ್ಲಂದರೆ ಮುಗೀತು ನಮ್ಮ ಕತೆ. ಇವಳು ಏನೇನು ಟಾರ್ಚರ್ ಕೊಡ್ತಾಳೋ ಫುಲ್ ವಾರ ನೆಮ್ಮದಿಯಾಗಿ ಇದ್ದು ಹೋಗೋಣ ಒಂದು ವಾರ ಆದರೂ, ಸುಮ್ಮನೆ ಅವ್ಳು ಟಾರ್ಚರ್ ಯಾರು ಅನುಭವಿಸ್ತಾ ಇರ್ತಾರೆ. ನೀನು ಕರೆಕ್ಟಾಗಿ ಆಡಲೇಬೇಕು ಮಗ, ಹೆಂಗಾದರೂ ಮಾಡು. ಇದೊಂದು ಸರ್ತಿ ನೀನು ಏನಾದರೂ ಕ್ಯಾ ಟಾಸ್ಕಲ್ಲಿ ಏನಾದರೂ ವರ್ಸ್ಟಾಗಿ ಆಡಿದೆ ಅನ್ಕೋ, ನೀನು ಏನಾದರೂ ಕ್ಯಾಪ್ಟನ್ ಆಗಿಲ್ಲ ಅಂದರೆ ನಿಂಗೆ ಸರಿಯಾಗಿ ಐತೆ, ಆಮೇಲೆ ನೋಡ್ಕೋತೀವಿ, ಇಬ್ಬರು ಸೇರ್ಕೊಂಡು ಹೊಡಿತೀವಿ ಬಾತ್ರೂಮಲ್ಲಿ ಹಾಕೊಂಡು ಅಂತ ಇಲ್ಲಿ ಆವಾಜ್ ಆಗ್ತದೆ ಅಂತಲೇ ಹೇಳ್ಬೋದು.